ವೀಕ್ಷಕರೇ, ಇದು ಕಿತ್ತಳೆ ಹಣ್ಣಿನ ಕಾಲ. ಈ ರಣ ಬಿಸಿಲಿನ ದಾಹಕ್ಕೆ ಕಿತ್ತಳೆ ಹಣ್ಣು ಮತ್ತು ಆರೆಂಜ್ ಜ್ಯೂಸ್ ತಂಪು ಕೊಡುತ್ತೆ. ಕಿತ್ತಳೆ ಹಣ್ಣನ್ನು ನಾವು ತಿಂದು ಸಿಪ್ಪೆನ ಬಿಸಾಕ್ತೀವಿ. ಆದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಅಥವಾ ಆರೆಂಜ್ ಪೀಲ್ನಲ್ಲಿ ಸೌಂದರ್ಯದ ರಹಸ್ಯ ಅಡಗಿದೆ ಎಂದು ನಾವು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ. ನಮ್ಮ ಮುಖದ ಚರ್ಮದ ಮೇಲೆ ಡೆಡ್ ಸೆಲ್ಸ್ ಅಥವಾ ಸತ್ತ ಜೀವಕೋಶಗಳಿರುತ್ತೆ. ಇದು ನಮ್ಮ ಮುಖದ ಸೌಂದರ್ಯವನ್ನ ಮರೆ ಮಾಡುತ್ತೆ. ಸತ್ತ ಜೀವಕೋಶಗಳಿಂದಾಗಿ ನಮ್ಮ ಮುಖದ ಚರ್ಮ, ಕೈಕಾಲಿನ ಚರ್ಮ ಬಿರುಸಾಗುತ್ತೆ, ಒಣಗಿದಂತೆಯೂ ಕಾಣುತ್ತೆ. ಮುಖದ ಮೇಲೆ ಸುಕ್ಕುಗಳು ಮೂಡುತ್ತೆ. ಮುಖದ ಮೇಲಿನ ಚರ್ಮ ಸಡಿಲಗೊಂಡು ಮುಖ ಜೋತು ಬಿದ್ದಂತೆ ಕಾಣುತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಅಥವಾ ಆರೆಂಜ್ ಪೀಲ್ ಔಷಧಿಯ ರೂಪದಲ್ಲಿ ಕೆಲಸ ಮಾಡುತ್ತೆ. ಕಿತ್ತಳೆ ಸಿಪ್ಪೆಯಿಂದ ಮುಖ, ಕೈ, ಕಾಲು, ಕುತ್ತಿಗೆಯ ಭಾಗವನ್ನು ಉಜ್ಜಿದರೆ ಆ ಭಾಗದಲ್ಲಿರುವ ಸತ್ತ ಜೀವಕೋಶಗಳು ಉದುರಿ ಹೋಗುತ್ತೆ. ಆಗಿನ್ನೂ ಸುಲಿದ ಕಿತ್ತಳೆ ಸಿಪ್ಪೆಯಲ್ಲಿ ಎಣ್ಣೆಯಂತಹ ಅಂಶ ಇರುತ್ತೆ. ಈ ಅಂಶ ನಮ್ಮ ಚರ್ಮವನ್ನು ಮೃದುಗೊಳಿಸಿ ಹೊಳಪನ್ನು ಕೊಡುತ್ತೆ. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿಟ್ಟುಕೊಂಡು ಫೇಸ್ ಪ್ಯಾಕ್ ತರಹ ಕೂಡ ಉಪಯೋಗಿಸಬಹುದು. ಇನ್ನು ಕಿತ್ತಳೆ ಹಣ್ಣಿನಲ್ಲಿ ಕಂಡುಬರುವ ಎಲ್ಲ ರೀತಿಯ ಜೀವಸತ್ವಗಳು ಕಿತ್ತಳೆ ಹಣ್ಣಿನ ಸಿಪ್ಪೆಯಲ್ಲೂ ಕೂಡ ಕಂಡುಬರುತ್ತೆ. ಜೀವಸತ್ವಗಳ ಜೊತೆಗೆ ಖನಿಜಗಳು, ಬೀಟಾ ಕ್ಯಾರಟಿನ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಹಾಗೂ ಫೈಬರ್ ಕೂಡ ಇರುತ್ತೆ. ಹಾಗಾಗಿ ನಮ್ಮ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಕಿತ್ತಳೆ ಹಣ್ಣಿನ ಸಿಪ್ಪೆ ಅಥವಾ ಆರೆಂಜ್ ಪೀಲನ್ನು ಬಳಸುವುದು ಉತ್ತಮ.
This is News 26.